ಆತ್ಮೀಯ ವೀಕ್ಷಕರೇ, 9 Masters ಚಾನಲ್ಗೆ ಸ್ವಾಗತ ಮತ್ತು ಪ್ರೀತಿಯಿಂದ ಸಬ್ಸ್ಕ್ರೈಬ್ ಮಾಡಿದ ಎಲ್ಲರಿಗೂ ಕೃತಜ್ಞತೆಗಳು. ಆತ್ಮೀಯ ವೀಕ್ಷಕರೇ, ಶುಕ್ರದೇವರು ಅಧಿಪತಿಯಾದ ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಗ್ರಹ ಗೋಚಾರ ಸ್ಥಿತಿಯನ್ನು ನೋಡೋಣ. ಸೂರ್ಯದೇವರು 13ನೇ ತಾರೀಕಿನವರೆಗೂ ಏಕಾದಶ ಭಾವದಲ್ಲಿ ಶುಭಪ್ರದರಾಗಿದ್ದಾರೆ. 13ನೇ ತಾರೀಕಿನ ನಂತರ ಅಶುಭ ಫಲ ಕೊಡುತ್ತಾರೆ. ಶುಕ್ರದೇವರು 24ನೇ ತಾರೀಕಿನವರೆಗೂ ಏಕಾದಶ ಭಾವದಲ್ಲಿದ್ದು ನಂತರ 12ರಲ್ಲಿ ಶುಭ ಫಲದಾಯಕರಾಗಿ ಸಂಚರಿಸುತ್ತಾರೆ. ಅಂಗಾರಕ ದೇವರು 23ನೇ ತಾರೀಕಿನವರೆಗೂ ದಶಮ ಭಾವದಲ್ಲಿದ್ದು ನಂತರ ಏಕಾದಶದಲ್ಲಿ ಅತ್ಯಂತ ಶುಭಪ್ರದರಾಗಿ ಸಂಚರಿಸುತ್ತಾರೆ. ಬುಧ ದೇವರು 9ನೇ ತಾರೀಕಿನವರೆಗೂ ಏಕಾದಶ ಭಾವದಲ್ಲಿ ಶುಭರಾಗಿ 9ರ ನಂತರ ವಕ್ರಿಯಾಗಿ ಮತ್ತು ಅದೇ ಭಾವದಲ್ಲಿ ಮುಂದುವರಿಯುತ್ತಾರೆ ಮತ್ತು ಶುಭ ಫಲ ನೀಡಲಿದ್ದಾರೆ. ಮತ್ತು ಮಂದಗತಿಯ ಗ್ರಹಗಳಾದ ಬೃಹಸ್ಪತಿ ಆಚಾರ್ಯರು ವ್ಯಯಭಾವದಲ್ಲಿ, ಶನಿ ಮಹಾತ್ಮರು ಏಕಾದಶದಲ್ಲಿ, ರಾಹು ಏಕಾದಶದಲ್ಲಿ, ಕೇತು ಪಂಚಮದಲ್ಲಿ ಹೀಗೆ ಮುಂದುವರಿಯುತ್ತಾರೆ. ಇದಿಷ್ಟು ಏಪ್ರಿಲ್ ತಿಂಗಳ ಗ್ರಹಚಾರ ಸ್ಥಿತಿ ಆಗಿರುತ್ತದೆ. ಈ ಗೋಚಾರ ಫಲ ಹೇಗಿದೆ ಅಂತ ನೋಡೋಣ. ಮೊದಲಿಗೆ ಆರೋಗ್ಯ ವಿಚಾರವನ್ನ, ನಂತರ ಕೌಟುಂಬಿಕ ಜೀವನವನ್ನ, ದಾಂಪತ್ಯ ಜೀವನವನ್ನ, ಉದ್ಯೋಗಸ್ಥರಿಗೆ ಯಾವ ರೀತಿ ಫಲಗಳಿವೆ, ವ್ಯಾಪಾರಸ್ಥರಿಗೆ ಯಾವ ರೀತಿ ತಿಂಗಳ ಫಲಗಳಿವೆ, ಬೆಟ್ಟಿಂಗ್ ಆಟಗಾರರಿಗೆ ಯಾವ ರೀತಿ ಫಲಗಳಿವೆ, ಪ್ರೇಮಿಗಳಿಗೆ ಮತ್ತು ಹಣಕಾಸು ಸ್ಥಿತಿಗೆ, ವಿದ್ಯಾರ್ಥಿಗಳಿಗೆ, ಹೀಗೆ ಹಲವು ವಿಭಾಗಗಳಲ್ಲಿ ನಾನು ಭವಿಷ್ಯವನ್ನು, ರಾಶಿ ಫಲವನ್ನು ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೀನಿ. ಮೊದಲಿಗೆ ಎಲ್ಲ ನವಗ್ರಹಗಳಿಗೆ ವಂದಿಸುತ್ತಾ ಮತ್ತು ಮತ್ತೊಮ್ಮೆ ನಮ್ಮ ಈ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿದ ಎಲ್ಲ ಪ್ರೀತಿಯ ವೀಕ್ಷಕ ಬಂಧುಗಳಿಗೆ ಮತ್ತೊಮ್ಮೆ ಕೃತಜ್ಞತೆಯನ್ನು ಅರ್ಪಿಸುತ್ತಾ, ನನ್ನ ಇಷ್ಟ ದೇವತೆ ಆಗಿರ್ತಕ್ಕಂಥ ಕಾಳಿಕಾ ದೇವಿಯನ್ನು ಮನದಲ್ಲಿ ಸ್ಮರಿಸುತ್ತಾ ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ಮೊದಲಿಗೆ ಆರೋಗ್ಯ ವಿಚಾರವನ್ನು ನೋಡೋಣ. ಆರೋಗ್ಯದ ವಿಚಾರವಾಗಿ ಹೇಳಬೇಕೆಂದರೆ ಈ ತಿಂಗಳು ಉತ್ತಮ ಆರೋಗ್ಯವನ್ನು ಹೊಂದುತ್ತೀರಿ. ಉಲ್ಲಾಸ, ಉತ್ಸಾಹ, ಹುರುಪು, ಹುಮ್ಮಸ್ಸಿನಿಂದ ಜೀವನ ನಡೆಸುವಿರಿ. ಆದರೆ ಸ್ವಲ್ಪ ನೆಗಡಿ, ಕೆಮ್ಮುಗಳು, ಪುಟ್ಟ ಕಾಯಿಲೆಗಳು ಇರುತ್ತವೆ. ಆದರೆ ತೊಂದರೆ ಏನಿಲ್ಲ ಅಂತ ಏನು ಮೇಜರ್ ತೊಂದರೆಗಳು ಇಲ್ಲ. ಮತ್ತು ಕೌಟುಂಬಿಕ ಜೀವನವನ್ನು ನೋಡಲಾಗಿ ಈ ರಾಶಿಯವರಿಗೆ ಕೌಟುಂಬಿಕ ಜೀವನದ ಸೌಖ್ಯವು ಉತ್ತಮವಾಗಿರುತ್ತದೆ. ಮನೆಗೆ ಹೊಸ ಹಿರಿಯ ವ್ಯಕ್ತಿಗಳ ಆಗಮನ ಇರುತ್ತದೆ. ಹಿರಿಯ ವ್ಯಕ್ತಿಗಳ ಪ್ರೀತಿ ವಾತ್ಸಲ್ಯ ಲಭ್ಯವಾಗುತ್ತದೆ. ಮನೆಯಲ್ಲಿ ಮಂಗಳ ಕಾರ್ಯಗಳು ಜರುಗುವ ಸಂಭವ. ತಂದೆಯಿಂದ ಧನ ಸಹಾಯ, ತಂದೆಯಿಂದ ಸಹಕಾರಗಳು ಲಭ್ಯವಾಗುತ್ತವೆ. ಮತ್ತು ದಾಂಪತ್ಯ ಜೀವನದ ವಿಚಾರವನ್ನು ಈ ರಾಶಿಯವರಿಗೆ, ವಿವಾಹಿತರಿಗೆ ದಾಂಪತ್ಯ ಜೀವನ ಚೆನ್ನಾಗಿರುತ್ತದೆ. ಪತಿ ಪತ್ನಿಯರಲ್ಲಿ ಸಾಮರಸ್ಯ, ಸೌಹಾರ್ದತೆ, ಹೆಂಡತಿಯ ಮನೆಯ ಕಡೆಯಿಂದ ಲಾಭ ಉಂಟಾಗುವ ಸಾಧ್ಯತೆ ಇರ್ತದೆ. ಸಂಗಾತಿಯೊಂದಿಗೆ ದೀರ್ಘ ಪ್ರವಾಸ ಮಾಡುವ ಸಂಭವ. ನಂತರ ಉದ್ಯೋಗಸ್ಥರಿಗೆ, ಯಾರು ನೌಕರಿಯನ್ನು ಮಾಡ್ತಾ ಇದ್ದೀರಿ ಅವರಿಗೆ, ಈ ರಾಶಿಯ ಜನರಿಗೆ 23ನೇ ತಾರೀಕಿನವರೆಗೆ ಉತ್ತಮ ಇದೆ. ಹಿರಿಯ ಅಧಿಕಾರಿಗಳು ಸಹಾಯ ಸಹಕಾರ ಲಭ್ಯವಾಗುತ್ತದೆ. ಪದ ಉನ್ನತಿ ಸಂಭವ, ಇಲ್ಲವೇ ವೇತನದಲ್ಲಿ ಹೆಚ್ಚಾಗುವ ಸಂಭವ ಮತ್ತು ಪ್ರಾಜೆಕ್ಟ್ ನಿರ್ದಿಷ್ಟ ಸಮಯಕ್ಕೆ ಮುಗಿಯುತ್ತವೆ. ಆದರೆ 23ನೇ ತಾರೀಕಿನ ನಂತರ ಉದ್ಯೋಗದಲ್ಲಿ ಜಾಗ್ರತೆ ಇರಲಿ. ಯಾವುದೇ ಡಾಕ್ಯುಮೆಂಟ್ಸ್ಗಳಿಗೆ ಸಹಿ ಮಾಡಬೇಡಿ, ಎಚ್ಚರಿಕೆ ಇರಲಿ. ಸಾರಾ ಸಾರಾ ವಿಚಾರ ಮಾಡದೆ ಯಾವುದೇ ಪ್ರಾಜೆಕ್ಟನ್ನು ಒಪ್ಪಿಕೊಳ್ಳಬೇಡಿ. 23 ನಂತರ ಉದ್ಯೋಗದಲ್ಲಿ ಸ್ವಲ್ಪ ಕಿರಿಕಿರಿ ಜಾಸ್ತಿ ಇರುತ್ತದೆ. ಸಂಯಮದಿಂದ ನಿಭಾಯಿಸುವುದು ಅಗತ್ಯವಾಗಿರುತ್ತದೆ. ಅದೇ ರೀತಿ ವ್ಯಾಪಾರಸ್ಥರಿಗೆ, ಯಾರು ವ್ಯಾಪಾರವನ್ನು ಮಾಡ್ತಾ ಇದ್ದೀರಿ ಅಂಥವರಿಗೆ, ಲೇವಾದೇವಿ ವ್ಯವಹಾರಗಳನ್ನು ಮಾಡ್ತಾ ಇದ್ದೀರಿ, ಫೈನಾನ್ಸ್ ನಡೆಸ್ತಾ ಇದ್ದೀರಿ ಅಂಥವರಿಗೆ, ವ್ಯಾಪಾರಿಗಳಿಗೆ ಅತ್ಯಂತ ಉತ್ತಮವಾದ ತಿಂಗಳು ಇದಾಗಿದೆ. ಯಾವುದೇ ವ್ಯಾಪಾರಸ್ಥರಿರಬಹುದು, ಎಲ್ಲರಿಗೂ ಒಳ್ಳೆಯ ಲಾಭ ಇರುತ್ತದೆ. ವಿಶೇಷವಾಗಿ ಬ್ಯೂಟಿ ಪಾರ್ಲರ್ ನಡೆಸುವವರು, ಬ್ಯೂಟಿಷಿಯನ್ಗಳು, ಪುಸ್ತಕದ ವ್ಯಾಪಾರಿಗಳು ಅಂದರೆ ಜೆರಾಕ್ಸ್ ಮಷಿನ್ ಓನರ್ಗಳು, ಜೆರಾಕ್ಸ್ ಮಷಿನ್ ಮಾಡ್ತಕ್ಕಂಥವ್ರು, ಮತ್ತು ಯಾವುದೇ ರೀತಿ ಫೋಟೋಗ್ರಫಿ ಮಾಡ್ತಕ್ಕಂಥವ್ರು, ಹಾಳೆಗೆ ಸಂಬಂಧಪಟ್ಟಂಥ ವ್ಯವಹಾರಗಳನ್ನು ವ್ಯಾಪಾರವನ್ನು ಮಾಡ್ತಕ್ಕಂಥವರು, ಬಟ್ಟೆಯ ವ್ಯಾಪಾರಿಗಳು, ಬ್ರೋಕರ್ಗಳು, ಭೂಮಿಯ ವ್ಯಾಪಾರಿಗಳು, ಉಸುಕು ಮರಳು ಇಟ್ಟಿಗೆ ವ್ಯಾಪಾರಿಗಳು, ಹಂಚು ಕಟ್ಟಿಗೆ ವ್ಯಾಪಾರಿಗಳಿಗೆ ಅತ್ಯಂತ ಶುಭ ತಿಂಗಳು ಇದಾಗಿದೆ. ಇನ್ನು ಬೆಟ್ಟಿಂಗ್ ಆಟಗಾರರಿಗೆ, ಯಾರು ಊಹಾಪೋಹದ ಆಟಗಳಲ್ಲಿ ಆಡ್ತಾ ಇದ್ದೀರಿ, ಗೆಸ್ಸಿಂಗ್ ಮಾಡಿ ಆಟವನ್ನು ಆಡ್ತಾ ಇದ್ದೀರಿ ಅಂಥವ್ರಿಗೆ ಯಾವ ರೀತಿ ಫಲ ಇದೆ ನೋಡೋಣ. ಊಹಾಪೋಹದ ಆಟಗಳಲ್ಲಿ ಜಯ, ಷೇರು ಮಾರುಕಟ್ಟೆಯಲ್ಲಿ ಒಳ್ಳೆಯ ಲಾಭ ಸಂಭವ. ಕ್ಯಾಶಿನೋಗಳಲ್ಲಿ ಆಟ ಆಡುವವರಿಗೆ ಶುಭ, ಆದರೆ ಜಾಗ್ರತೆ ಇರಲಿ. ಯಾವಾಗಲೂ ಮನಸ್ಸಿನಲ್ಲಿ 199621147 ಅಥವಾ 1176 ಈ ನಂಬರನ್ನು ಮನಸ್ಸಿನಲ್ಲಿ ಯಾವಾಗಲೂ ಜಪಿಸುತ್ತಾ ಇರಿ. ಇದರಿಂದ ಏನಪ್ಪ ಆಕಸ್ಮಿಕ ಲಾಭಗಳನ್ನು ತಂದು ಕೊಡ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಸಂಯೋಜನೆಯನ್ನು ಹೊಂದಿರತಕ್ಕಂಥ ನಂಬರ್ಗಳು ಇವಾಗಿರ್ತವೆ, ನೋಟ್ ಮಾಡ್ಕೊಳ್ಳಿ. ಮತ್ತು ಪ್ರೇಮಿಗಳಿಗೆ ಯಾವ ರೀತಿಯಾಗಿದೆ ಅಂತ ನೋಡೋಣ. ಪ್ರೇಮಿಗಳಿಗೆ ಶುಭ ತಿಂಗಳು ಇದಾಗಿದೆ. ನಿಮ್ಮ ಪ್ರೇಮವನ್ನು ನಿಮ್ಮ ಸಂಗಾತಿಯ ಮುಂದೆ ನಿವೇದಿಸಿಕೊಳ್ಳಲು ಇದು ಶುಭ ಸಮಯ. ಮತ್ತು ನಿಮ್ಮ ಪ್ರೇಮ ವಿಚಾರವನ್ನ ಆಲ್ರೆಡಿ ನೀವು ಈಗ ಆಲ್ರೆಡಿ ಇಬ್ಬರು ಪ್ರೇಮವನ್ನು ಮಾಡ್ತಾ ಇದ್ರೆ ಅಂಥವರು ನಿಮ್ಮ ಪಾಲಕರ ಮುಂದೆ ನಿಮ್ಮ ಪ್ರೇಮ ವಿಚಾರವನ್ನು ತಿಳಿಸಲು ಇದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸಮಯ ಅಂತ ಹೇಳ್ಬೋದು. ನಿಮ್ಮ ಸಂಗಾತಿಯ ಜೊತೆಗೆ ಹೆಚ್ಚು ಕಾಲ ಕಳೆಯಲು ಪ್ರಸಂಗಗಳು ಪ್ರಾಪ್ತವಾಗುತ್ತವೆ. ಆದರೆ ನೈತಿಕತೆಯ ಸಂಸ್ಕಾರದ ಚೌಕಟ್ಟಿನೊಳಗೆ ವರ್ತಿಸುವುದು ಬಹಳ ಒಳ್ಳೆಯದು. ನಂತರ ಹಣಕಾಸಿನ ವಿಚಾರವನ್ನು ನೋಡೋಣ. ಹಣಕಾಸಿನ ವಿಚಾರದಲ್ಲಿ ಈ ತಿಂಗಳು ಅತ್ಯಂತ ಉತ್ತಮ ತಿಂಗಳು ಇದಾಗಿದೆ. ವಿವಿಧ ಮೂಲಗಳಿಂದ ಹಣ ನಿಮ್ಮತ್ತ ಹರಿದು ಬರುತ್ತದೆ. ಆರ್ಥಿಕ ಸಂಕಷ್ಟಗಳು ಈ ತಿಂಗಳು ಇರಲಾರವು. ದೊಡ್ಡ ದೊಡ್ಡ ಹಣಕಾಸಿನ ವ್ಯವಹಾರಗಳು ಈ ತಿಂಗಳು ಮುಗಿಯುವ ಸಾಧ್ಯತೆ ಇದೆ. ಬಹಳ ದಿನದ ಬರಬೇಕಾದ ದುಡ್ಡು ನಿಮ್ಮ ಕೈ ಸೇರುವ ಸಂಭವವಿದೆ. ಬ್ಯಾಂಕಿನಿಂದ ಸಾಲ ಸೌಲಭ್ಯ ಸಿಗುತ್ತವೆ. ಹಳೆಯ ಸಾಲಗಳು ತೀರಿಸಿ ಋಣಮುಕ್ತರಾಗುವ ತಿಂಗಳು ಇದಾಗಿದೆ. ಇನ್ನು ವ್ಯಾಪಾರಸ್ಥರಿಗೆ ಆಯಿತು. ವಿದ್ಯಾರ್ಥಿಗಳಿಗೆ ಯಾವ ರೀತಿ ಇದೆ? ವಿದ್ಯಾರ್ಥಿಗಳಿಗೆ ಈ ತಿಂಗಳು ಉತ್ತಮವಾಗಿದೆ. ಆದರೆ ಆಟದ ಕಡೆ ಗಮನ ಹರಿಸದೆ, ಅಧ್ಯಯನ ಕಡೆ ಗಮನ ಹರಿಸದರೆ ಉತ್ತಮ. ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳಿಂದ ಜಯಶಾಲಿ ಆಗುವಿರಿ. ಅದಕ್ಕಾಗಿ ಏನಪ್ಪಾ ಅಂತಂದ್ರೆ ನಿಮ್ಮ ಮನಸ್ಸನ್ನು ಏಕಾಗ್ರತೆಗೊಳಿಸದೆ ನಿಮ್ಮ ಕೆಲಸದ, ನಿಮ್ಮ ವಿದ್ಯೆಯಲ್ಲಿ, ಅಧ್ಯಯನದಲ್ಲಿ ಅಡೆತಡೆಗಳು ಉಂಟಾಗ್ತಾ ಇದ್ರೆ ಗಣಪತಿಯನ್ನು ಆರಾಧಿಸಿ. ಮಂಗಳವಾರ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ. 21 ದಿನ ಪ್ರತಿನಿತ್ಯ ಗಣಪತಿಯನ್ನ ಆರಾಧನೆ ಮಾಡಿ. ಓಂ ಗಂ ಗಣಪತಿಯ ನಮಃ ಮಂತ್ರವನ್ನ ಪ್ರತಿನಿತ್ಯ ಜಪಿಸಿ. ಮತ್ತೆ ಏನಪ್ಪಾ ಅಂತಂದ್ರ ಇಷ್ಟು ಮಾಡ್ರಿ ಈ ಸದ್ಲೆ. ಒಟ್ಟಾರೆಯಾಗಿ ವೃಷಭ ರಾಶಿಯವರಿಗೆ ಈ ತಿಂಗಳು ಅತ್ಯಂತ ಶುಭ ತಿಂಗಳು ಇದಾಗಿದೆ. ಆದರೆ ವರ್ಷ ಪೂರ್ತಿ ಗುರು ಕೇತು ಅಶುಭರಿರುವುದರಿಂದ ಗುರುವಿನ ಪರಿಹಾರಕ್ಕಾಗಿ ಮತ್ತು ಕೇತುವಿನ ಪರಿಹಾರಕ್ಕಾಗಿ ನವಗ್ರಹ ಪೀಡಾ ಪರಿಹಾರ ಸ್ತೋತ್ರವನ್ನು ಪಠಿಸಿ. ಒಂದು ಸಾರಿ ಪಠಿಸಿದರೆ ಸಾಕು. ಆದರೆ ಪ್ರತಿ ಗುರುವಾರ ಗುರುಮಠಗಳಿಗೆ ತೆರಳಿ ಗುರುಗಳ ಆಶೀರ್ವಾದವನ್ನು ಪಡೆಯಿರಿ. ಪ್ರತಿ ಮಂಗಳವಾರ ಗಣಪತಿಗೆ ಗರಿಕೆಯನ್ನು ಅರ್ಪಿಸಿ ನಮಸ್ಕರಿಸಿ. ಇದರಿಂದ ಕೇತುವಿನ ಅಶುಭ ಫಲ ಕಡಿಮೆಯಾಗುತ್ತದೆ. ನಂತರ ಏನಪ್ಪಾ ಅಂತಂದ್ರೆ ಯಾವುದೇ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ನಿಮ್ಮ ಜಾತಕವನ್ನ ನುರಿತ ಜ್ಯೋತಿಷಿಗಳಿಗೆ ತೋರಿಸಿ ಮುಂದುವರಿಯಿರಿ. ಮತ್ತೇನಪ್ಪಾ ಅಂತಂದ್ರೆ ಇದು ಇಷ್ಟು ಎಲ್ಲರಿಗೂ ಈ ತಿಂಗಳು ವೃಷಭ ರಾಶಿಯವರಿಗೆ ಅತ್ಯಂತ ಶುಭಪ್ರದವಾಗಿರ್ತದೆ. ಇದು ನಿಮ್ಮ ಹೆಸರಿಗೆ ಅನುಗುಣವಾಗಿ, ನಿಮ್ಮ ಜನ್ಮ ಚಂದ್ರನ ರಾಶಿಗೆ ಅನುಗುಣವಾಗಿ ಇದನ್ನ ನಾವು ಹೇಳಲಾಗಿರ್ತತಿ. ಇನ್ನು ಇದಕ್ಕಿಂತ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕಂದ್ರೆ ನಿಮ್ಮ ವೈಯಕ್ತಿಕ ಜಾತಕವನ್ನ ನಮಗೆ ತೋರಿಸ್ಬೋದು ಮತ್ತು ನಮ್ಮ ಕಚೇರಿ ನಂಬರ್ಗೆ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟನ್ನು ಪಡಿಬೋದು. ಅದಕ್ಕೆ ಸಣ್ಣದೊಂದು ಸೇವಾ ಶುಲ್ಕ ಇರ್ತದೆ. ಕೇವಲ 300 ರೂಪಾಯಿ ಒಂದು ಜಾತಕ ವಿಶ್ಲೇಷಣೆಗೆ ನಮ್ಮ ಫೀಸ್ ಇರ್ತದೆ. ಅದನ್ನು ತುಂಬಿ ನೀವು ಅಪಾಯಿಂಟ್ಮೆಂಟನ್ನು ತೆಗೆದುಕೊಳ್ಳಿ. ನಿಮ್ಮ ವೈಯಕ್ತಿಕ ಜಾತಕವನ್ನು ವಿಶ್ಲೇಷಣೆ ಮಾಡಿಸಿಕೊಳ್ಳಿ. ಇದರಿಂದ ಇನ್ನೂ ಲಾಭ ನಿಮ್ಗೆ ಆಗ್ತದೆ. ನಂತರ ಏನಪ್ಪಾ ಅಂತಂದ್ರೆ ಈ ವೃಷಭ ರಾಶಿಯವರಿಗೆ ಪ್ರತಿದಿನ ಅಂದ್ರೆ ತಿಂಗಳಲ್ಲಿ ಇರ್ತಕ್ಕಂಥ ದಿನಗಳ ಶುಭಾಶುಭ ದಿನಗಳನ್ನ ನೋಡೋಣ. 1ನೇ ತಾರೀಕು ಮತ್ತು 2ನೇ ತಾರೀಕು ಆರೋಗ್ಯದ ಚಿಂತೆ, ಅನಾರೋಗ್ಯ, ಸ್ವಲ್ಪ ಆರೋಗ್ಯದಲ್ಲಿ ಲಕ್ಷ್ಯ ಕೊಡಲಿ. ಆರೋಗ್ಯದಲ್ಲಿ ಏನಪ್ಪಾ ಅಂದ್ರೆ ವೈಪರೀತ್ಯಗಳಾಗುವ ಸಂಭವಗಳ ಅದಾವು. ಅದೇ ರೀತಿ 3, 4, 5, 6, 7, 8 ಈ ತಿಂಗಳು ಅತ್ಯಂತ ಶುಭ ದಿನಗಳಾಗಿವೆ. ಭಾಗ್ಯದಲ್ಲಿ ವೃದ್ಧಿ, ರಾಜಕಾರಣದಲ್ಲಿ ವೃದ್ಧಿ, ರಾಜಕೀಯ ವಿಚಾರದಲ್ಲಿ ವೃದ್ಧಿ, ರಾಜಕೀಯ ಜನರಿಂದ ಕಾರ್ಯವಾಗುವ ಸಂಭವ. ಸುತ್ತಲೂ ಏನಪ್ಪಾ ಅಂದ್ರೆ ಆ ದಿನಗಳು ಲಾಭದಾಯಕ ದಿನಗಳಾಗಿದ್ದಾವೆ. ಯಾವುದೇ ರೀತಿ ಒಳ್ಳೆಯ ವ್ಯವಹಾರಗಳನ್ನು ಮಾಡ್ಲಿಕ್ಕಿದ್ರೆ ಆ ದಿನಗಳಲ್ಲಿ ಪ್ಲಾನ್ ಮಾಡ್ರಿ. ಮತ್ತು 9, 10ನೇ ತಾರೀಕು ನಷ್ಟ ಸಂಭವ, ಮೋಸವಾಗುವಿಕೆ, ಹಣದ ಹೂಡಿಕೆ ಬೇಡ. ಯಾವುದೇ ರೀತಿ ಗೆಸ್ಸಿಂಗ್ ಆಟಗಳಲ್ಲಿ ನೀವು ಹಣವನ್ನು ಹೂಡಿಕೆಯನ್ನು ಮಾಡ್ಲಿಕ್ಕೆ ಹೋಗಬೇಡ್ರಿ. ಲಾಸ್ ಆಗುವ ಸಾಧ್ಯತೆಗಳು ಬಹಳ ಅದಾವು. ಅದಕ್ಕೇನಪ್ಪಾ ಅಂತಂದ್ರೆ ನಂತರ 11, 12, 13, 14, 15, 16, 17 ಈ ದಿನಗಳು ಮಾನಸಿಕ ಶಾಂತಿಯನ್ನು ತಂದುಕೊಡ್ತವೆ. ಉತ್ತಮ ಸಂತೋಷದ ವಾತಾವರಣ, ಮನೆಯಲ್ಲಿ ಸಂಭ್ರಮದ ವಾತಾವರಣ, ಧನದ ಆಗಮನ, ಮನೆಗೆ ವಿಶೇಷ ಬಂಧುಗಳು, ಅತಿಥಿಗಳು ಆಗಮನವಾಗ್ತಾರೆ, ಹೊಸ ಗೆಳೆಯರ ಪರಿಚಯ. ಒಟ್ಟಾರೆಯಾಗಿ ನಿಮ್ಮ ಜೀವನ ಅತ್ಯಂತ ಸುಂದರವಾಗಿರ್ತಕ್ಕಂಥ ಮತ್ತು ಅತ್ಯಂತ ನೆಮ್ಮದಿಯಿಂದ ಇರ್ತಕ್ಕಂಥ ದಿನಗಳು ಇವಾಗಿವೆ. ಅದೇ ರೀತಿ 18, 19, 20 ಈ ದಿನಗಳಲ್ಲಿ ಅಕಾರಣ ಚಿಂತೆ ಉಂಟಾಗುವುದು, ಯಾವುದೋ ಒಂದು ಪೂರ್ಣವಾಗಬೇಕಾದ ಕಾರ್ಯ ಅರ್ಧಕ್ಕೆ ನಿಲ್ಲುವ ಸಾಧ್ಯತೆ. ಇದರಿಂದ ನಿಮ್ಮ ಮನಃಶಾಂತಿಗೆ ಭಂಗ ತರುವ ಒಂದು ವಿಚಾರಗಳು ನಡೀತವೆ. ಸ್ವಲ್ಪ ಸಂಯಮದಿಂದ ವರ್ತನೆ ಮಾಡುವುದು ಅತ್ಯಂತ ಅಗತ್ಯವಾಗಿರುತ್ತದೆ. ಅದೇ ರೀತಿ 21, 22 ಈ ದಿನಗಳು ಯಾವುದೇ ಕಾರ್ಯಗಳನ್ನು ಮಾಡಿದರೂ ಸಿದ್ಧಿಯಾಗುತ್ತದೆ. ಸರ್ವ ಕಾರ್ಯ ಸಿದ್ಧಿ ಆಗತಕ್ಕಂಥ ನಿಮಗೆ ಈ ವೃಷಭ ರಾಶಿಯವರಿಗೆ ಇದು ಇರ್ತಕ್ಕಂಥ ದಿನಗಳಾಗಿರ್ತವೆ. ಉದ್ಯೋಗ, ನೌಕರಿ, ಉದ್ಯೋಗಿಗಳಿಗೆ, ನೌಕರಸ್ಥರಿಗೆ, ವಿದ್ಯಾರ್ಥಿಗಳಿಗೆ, ರೈತರಿಗೂ ಕೂಡ ಈ ಎರಡು ದಿನಗಳು ಅತ್ಯಂತ ಅತ್ಯಂತ ಶುಭ ದಿನಗಳಾಗಿರುತ್ತವೆ. 23, 24, 25 ಸ್ವಲ್ಪ ಸಾವಧಾನ ಅಗತ್ಯ. ವ್ಯವಹಾರದಲ್ಲಿ ಜಗಳವಾಗುವ ಸಂಭವ, ಮಾತಿನ ಮೇಲೆ ಹಿಡಿತವಿರಲಿ. ಮತ್ತು ಏನಪ್ಪಾ ಅಂದ್ರೆ ವ್ಯವಹಾರಗಳಲ್ಲಿ ಗಮನವಿಟ್ಟು ವ್ಯವಹಾರವನ್ನು ಮಾಡಿ. ಮತ್ತೆ ಯಾವುದೇ ರೀತಿ ಹೊಸ ವ್ಯವಹಾರಗಳಿಗೆ ಕೈ ಹಾಕ್ಲಿಕ್ಕೆ ಹೋಗ್ಬೇಡ್ರಿ. 26, 27 ದಾಂಪತ್ಯದಲ್ಲಿ ಖುಷಿ, ಪತ್ನಿಯಿಂದ ಸಹಾಯ, ಪಾಲಿನ ವ್ಯವಹಾರದಲ್ಲಿ ಲಾಭವಾಗ್ತಕ್ಕಂಥದ್ದು ಆಗ್ತದೆ. 28, 29, 30 ಅನಾರೋಗ್ಯ ಚಿಂತೆ, ಆರೋಗ್ಯದ ಕಡೆ ಗಮನ ಹರಿಸಿ, ಅದಕ್ಕಾಗಿ ಹಾಲು ಸಕ್ಕರೆಯನ್ನು ದಾನವನ್ನಾಗಿ ಮಾಡಿ. ಈ ದಿನಗಳಲ್ಲಿ ಹೊಸ ಕಾರ್ಯವನ್ನು ಆರಂಭಿಸುವುದು ಬೇಡ. ಯಾವುದೇ ಲಾಂಗ್ ಪ್ರಯಾಣವಿದ್ರೆ, ಯಾತ್ರೆ ಇದ್ರೆ ಅದನ್ನು ಮುಂದೂಡಿ. ಇದು ಇಷ್ಟು ವೃಷಭ ರಾಶಿಯವರ ಏಪ್ರಿಲ್ ತಿಂಗಳ ರಾಶಿ ಫಲ ಆಗಿರ್ತದೆ. ನೋಡ್ಕೊಳ್ಳಿ, ಈ ದಿನಗಳನ್ನು ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ಕೊಂಡು ನಿಮ್ಮ ನಿತ್ಯ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಅಂತ ಹೇಳ್ತಾ, ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ತಿಂಗಳ ಭವಿಷ್ಯವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ನಿಮಗೆ ಇಷ್ಟ ಆದರೆ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ. ಧನ್ಯವಾದಗಳು.